Good morning, welcome back my channel. ನಾವು ಎದ್ದಿರೋದೇ 8 ಗಂಟೆಗೆ. ಇವಾಗ ಅತ್ತೆ ಮನೇಲಿ ಯಾರು 8 ಗಂಟೆಗೆ ಏಳೋ ಭಾಗ್ಯ ಪುಣ್ಯ ಇರುತ್ತೆ ಅಲ್ವಾ? ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಬಂದಿದ್ದೀನಿ. ನಮ್ಮ ತೇಜನ್ನ ನಮ್ಮ ಅಮ್ಮನ ಕೈಲಿ ಕೊಟ್ಬಿಟ್ಟು ಬಂದಿದ್ದೀನಿ. ಇವತ್ತು ವಾರ ಬೇರೆ. ನಮ್ಮಮ್ಮ ಆಲೇ 5 ಗಂಟೆಗೆ ಎದ್ದು ಎಲ್ಲ ಕೆಲಸನೂ, ಅಂದರೆ ಹೊರ್ಗಡೆ ಜಗಲಿ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿದ್ದಾರೆ. ನಾವು ಹೋಗಿ ಹೋಗಿ, ಕೆಲಸ ಇದೆ ನಮ್ಗೆ, ಹೋಗಿ. ಕಂಪ್ಲೀಟ್ ಈ ಜಗಲಿ ಎಲ್ಲ ತೊಳೆದು ನಮ್ಮಮ್ಮ ಬೆಳಗ್ಗೆನೇ ಎದ್ದು ರಂಗೋಲಿನೂ ಹಾಕಿದ್ದಾರೆ. ಫುಲ್ ಇಷ್ಟು ಉದ್ದ ಎಲ್ಲ ತೊಳಿತಾರೆ. 5 ಗಂಟೆಗೆ ಎದ್ದೇಳ್ತಾರಲ್ಲ. ರಂಗೋಲಿ ಇವತ್ತು ಪುಟ್ಟದಾಗಿ ಹಾಕಿದ್ದಾರೆ. ಒಂದೊಂದು ದಿನ ನೋಡ್ಬೇಕಷ್ಟು ದೊಡ್ಡ ದೊಡ್ಡ ರಂಗೋಲಿ ಹಾಕ್ತಾರೆ ಅಂತ. ಹೊಸ್ಲಿಗೆಲ್ಲ ಹೂವು ಇಟ್ಟು ಎಲ್ಲ ರೆಡಿ ಮಾಡಿದ್ದಾರೆ. ಆಲ್ರೆಡಿ ಪಾತ್ರೆನೂ ಎಲ್ಲ ತೊಳೆದು ಇಟ್ಟಿದ್ದಾರೆ. ನಾನು ಜೋಡಿಸ್ಬೇಕಷ್ಟೇ. ಕಿಚನೆಲ್ಲ ಕ್ಲೀನ್ ಮಾಡಿ, ವಾರ ಅಲ್ವಾ, ಸೊ ಜೋಡ್ಸೋಣ ಅಂದ್ಬಿಟ್ಟು ಡೈರೆಕ್ಟ್ ತಿಂಡಿ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತಿನ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೀನಿ. ನನಗೆ ಬನ್ಸಿ ರವೆ ಉಪ್ಪಿಟ್ಟು ಇಷ್ಟ, ಸಣ್ಣ ರವೆಲಿ ಉಪ್ಪಿಟ್ಟು ಇಷ್ಟ ಆಗೋದಿಲ್ಲ. ವಾರದ ಕಿಚನ್ ಕೆಲಸ ಸ್ಟಾರ್ಟ್ ಆಗಿದೆ. ಮೇಲ್ಗಡೆ ಎಲ್ಲ ಒರೆಸಿ ತೆಗೆದು ಎಲ್ಲ ಮುಗೀತು, ಈ ಕೆಳಗಡೆ ಸ್ಟಾರ್ಟ್ ಆಗಿದೆ. ಈ ಬೆಕ್ಕಿಗೆ ಅನ್ನ ಹಾಕಿದ್ರೂ ಬಂದು ನಮ್ಮ ಕಾಲಿಂದನೇ ಓಡಾಡ್ತಾ ಇರ್ತದೆ. ಕಂಪ್ಲೀಟ್ ಇಡೀ ಮ್ಯಾಟೆಲ್ಲ ತೆಗೆದು ಎಲ್ಲ ಕಸನೂ ನಮ್ಮಮ್ಮನೇ ಗುಡಿಸಿದ್ದು ಇವತ್ತು. ನಮ್ಮ ತೇಜುಗೂ ಸ್ನಾನ ಮಾಡಿಸಿ ಮಲಗಿಸಿದ್ದೀವಿ. ಆಲ್ಮೋಸ್ಟ್ ಸಪೋರ್ಟ್ ಮಾಡ್ತಾರೆ ನಮ್ಮಮ್ಮ. ನಿಮ್ಮತ್ತೆನೂ ಹೀಗೆ ಸಪೋರ್ಟ್ ಮಾಡ್ತಾರಾ? ಕಿಚನ್ನು ಅಷ್ಟೇ, ಆಲ್ಮೋಸ್ಟ್ ಮೇಲ್ಗಡೆ ಸೆಲ್ಫು ಎರಡು ಕಂಪ್ಲೀಟ್ ಬಾಕ್ಸ್ ಎಲ್ಲ ತೆಗೆದು ಧೂಳೆಲ್ಲ ತೆಗೆದು ಎಲ್ಲ ಅವರೇ ಒರೆಸಿದ್ದು. ಕೆಳಗಡೆ ಅಷ್ಟೇ ನಾನು ಈ ಪಾರ್ಟ್ ಮಾತ್ರ, ಕಿಚನ್ ಸ್ಟವ್ ಹತ್ರ ಇರೋ ಪಾರ್ಟ್ ಮಾತ್ರ ನಾನು ಸ್ವಲ್ಪ ಫಸ್ಟು ಧೂಳೆಲ್ಲ ತೆಗೆದ್ಬಿಟ್ಟು ಫಸ್ಟು ನಾವು ಹೀಗೆ ಉಜ್ಕೊಳ್ಳೋದು. ಸ್ಕ್ರಬ್ ತೊಗೊಂಡು ಸೋಪೆಲ್ಲ ಹಾಕಿ ಚೆನ್ನಾಗಿ ಅದರಲ್ಲಿರೋ ಏನು ಕಪ್ಪು ಕಪ್ಪು ಕಲೆ, ಕಿಚನ್ನು ಅಂದರೆ ಅಡುಗೆ ಮಾಡಿರೋದೆಲ್ಲ ಆರಿರುತ್ತಲ್ಲ, ಅದನ್ನೆಲ್ಲ ಫಸ್ಟು ನೀಟಾಗಿ ಸ್ಕ್ರಬ್ ಮಾಡಿ ಆಮೇಲೆ ಬಟ್ಟೆ ತೊಗೊಂಡು, ಡ್ರೈ ಬಟ್ಟೆ ತೊಗೊಂಡು ಫಸ್ಟು ಒಂದು ಸಲ ಇರೋ ಬರೋ ಸೋಪೆಲ್ಲ ಹೋಗೋ ಥರ ತೊಗೋತೀನಿ. ಆಮೇಲೆ ಮತ್ತೆ ಒದ್ದೆ ಬಟ್ಟೆ ತೊಗೊಂಡು ಮತ್ತೆ ಇನ್ನೊಂದು ರೌಂಡು ಒರೆಸ್ಕೋತೀನಿ. ಎಷ್ಟು ಸಲ ಒರೆಸಿದ್ರು ಇನ್ನೊಂದು ಸಲ ಒರ್ಸೋಣ, ಇನ್ನೊಂದು ಸಲ ಒರ್ಸೋಣ ಅನ್ನಿಸ್ತಾ ಇರ್ತದೆ. ಅದಕ್ಕೆ ಒಂದು 3-4 ಸಲನಾದರೂ ಚೆನ್ನಾಗಿ ಒರೆಸ್ತೀವಿ. ನಮ್ಮದು ಆಯಿಲ್ ಪೇಂಟ್ ಗೋಡೆ, ಸೊ ಹಂಗಾಗಿ ಗೋಡೆ ಆ ಕಡೆ ಎಲ್ಲ ಎಣ್ಣೆ ಅಥವಾ ಏನೇ ಸಮ್ ಟೈಮ್ ಒಗ್ಗರಣೆ ಹಾಕಿದಾಗ ಆರಿದ್ರೂ ಅಲ್ಲೇ ಬಟ್ಟೆಲಿ ಒರೆಸ್ಕೊಬಿಡ್ತೀನಿ. ನಮ್ಮ ತೇಜು ಎದ್ಬಿಡ್ತಾನೆ, ಅವ್ನು ಎದ್ದೇಳೋಷ್ಟರಲ್ಲಿ ಒರೆಸ್ಬೇಕು ಅಂತೇಳಿ ಫಸ್ಟು ಲೈಸಲ್ಲಿ ಹಾಕ್ಕೊಂಡು ಕಂಪ್ಲೀಟ್ ಇಡೀ ಮನೆಯೆಲ್ಲ ತೇವದಲ್ಲಿ ಒರೆಸ್ಕೊಂಬರ್ತೀನಿ. ಆಮೇಲೆ ಹಾಗೆ ಬರೀ ಡ್ರೈಯಲ್ಲಿ ಒರೆಸ್ಕೊಬರ್ತೀನಿ. ಇಲ್ಲೆಲ್ಲ ಮುಂದೆ ಇಲ್ಲೊಂದು ಟಿಪ್ಪ ಇತ್ತು, TV ಮುಂದೆ ಒಂದು ಟಿಪ್ಪ ಇತ್ತು, ಅದನ್ನೆಲ್ಲ ತೆಗ್ದು ಇಟ್ಕೊಬಿಟ್ಟಿದ್ದೀವಿ. ನಮ್ಮ ಪಾಪುಗೆ ಓಡಾಡೋಕ್ಕೆ ಆಟ ಆಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ. ಕಂಪ್ಲೀಟ್ ಅಮ್ಮ ಕಸ ಗುಡ್ಸಿದ್ದಕ್ಕೆ ಹೆಲ್ಪ್ ಆಯಿತು. ನಮ್ಮ ಅಜ್ಜಿ ಇವಾಗ ಎದ್ದಿದ್ದಾರೆ, ಊಟ ಮಾಡ್ತಾಯಿದ್ದಾರೆ. ಅವ್ರಿಗೆ ಊಟ ಹಾಕೊಟ್ಬಿಟ್ಟು ಆರಾಮಾಗಿ ನಾನು ಇಡೀ ಮನೆಯೆಲ್ಲ ಕಂಪ್ಲೀಟಾಗಿ ಒರೆಸ್ಕೊಂಬಿಟ್ಟೆ. ನಮ್ಮ ತಾತ ಅವ್ರು ನೋಡಿ, ಎಷ್ಟು ವಯಸ್ಸಾಗಿರ್ಬೋದು ಗೆಸ್ ಮಾಡಿ. ಮನೆಯೆಲ್ಲ ಒರೆಸಾಯ್ತು. ನಾನು ಸ್ವಲ್ಪ ಗಾಳಿ ತೊಗೊಳ್ಳೋಣ ಅಂತ ಬಂದೆ.
ವಾರ ಅಲ್ವಾ, ಸ್ನಾನ ಮಾಡಬೇಕಲ್ವ, ಅದಕ್ಕೆ ನಾನು ತಲೆಗೆಲ್ಲ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಅದೇ ಎಣ್ಣೆನ ಮುಖಕ್ಕೂ ಹಾಕೊಬಿಟ್ಟಿದ್ದೀನಿ. ಹೇರ್ ಸೀಕ್ರೆಟ್ ಏನೂ ಇಲ್ಲ, ಎಷ್ಟು ಸಖತ್ತಾಗಿರುತ್ತೆ ಅಂದರೆ ವಾರದಲ್ಲಿ 2 ಸಲ ನತ್ತಿಗೆ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡನ್ನೂ ಚೆನ್ನಾಗಿ ಹಾಕ್ಬಿಟ್ಟು ಒಂದು ಕಾಲು ಗಂಟೆ ಅರ್ಧ ಗಂಟೆ ನೆನೆಯೋಕೆ ಬಿಟ್ಟರೆ ಮುಗೀತು. ಯಾವ ಹೇರ್ ಫಾಲು ಆಗಲ್ಲ, ಕೂದಲು ಕೂಡ ಸಣ್ಣ ಆಗಲ್ಲ. ನನ್ನ ಹೇರ್ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಅಷ್ಟೊಂದು ಹೇರ್ ಫಾಲ್ ಆಗಿಲ್ಲ, ಆಮೇಲೆ ತುಂಬ ಸಣ್ಣನೂ ಇಲ್ಲ, ಕರೆಕ್ಟಾಗಿದೆ ನನಗೆ ಅನಿಸುತ್ತೆ. ನಮ್ಮ ತೇಜುಗೆ ಇವಾಗ ತಾನೇ ಸ್ನಾನ ಮಾಡಿಸಿ ಮಲಗಿಸಿ ಆಯಿತು, ಮನೆಯೆಲ್ಲ ಒರೆಸಿ ಆಯಿತು. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ, ಒಂದು ಸ್ವಲ್ಪ ಹೊತ್ತು ಬರೋಣ, ಗಾಳಿ ತೊಗೊಳ್ಳೋಣ ಅಂತ ಬಂದೆ. ಇದು ಪುಟಾಣಿ ಕುಕ್ಕರು. ಸೊ ನಮ್ಮ ತೇಜು ಅವ್ರಿಗೆ ಮಧ್ಯಾಹ್ನದ ಊಟಕ್ಕೆ ಹಸಿರು ಕಾಳು ಸ್ವಲ್ಪ ರೈಸ್ ಹಾಕ್ಬಿಟ್ಟು ಕೂಗಿಸ್ಕೊತೀನಿ. ಹಸಿರು ಕಾಳು ರೈಸು ನಮ್ಮ ತೇಜುಗೆ ರೆಡಿ ಇದೆ. ಚೆನ್ನಾಗಿ ಕಿವುಚ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹಾಲು ಮಿಕ್ಸ್ ಮಾಡಿ ತಿನ್ನಿಸ್ತೇನೆ ಇವಾಗ ಅವನಿಗೆ. ಸ್ನಾನ ಮಾಡಿ ಬಂದ ತಕ್ಷಣಕ್ಕೇ ನಮ್ಮ ತೇಜು ಅವ್ರು ನಿದ್ದೆ ಮಾಡಿ ಎದ್ದರು. ಅವ್ರಿಗೆ ಊಟ ಮಾಡಿಸಿ ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ನಾನು ಮುಖಕ್ಕೆ ಕ್ರೀಮ್ ಹಚ್ಚೋದನ್ನೇ ಬಿಟ್ಬಿಟ್ಟಿದ್ದೆ. ಆಫ್ಟರ್ ಕನ್ಸೀವ್ ಆದ ತಕ್ಷಣಕ್ಕೆ ಬಿಟ್ಟೆ. ಯಾಕಂದರೆ ನಾವೇನೇ ಯೂಸ್ ಮಾಡಿದ್ರು ಅದು ಮಗುಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿದ್ರಲ್ಲ, ನಿಜಾನೇ ಅಲ್ವಾ ಅದು. ಸೊ ಹಂಗಾಗಿ ಈಗ ಒನ್ ಮಂತಿಂದ, 1 ಮಂತು ಆಗಿಲ್ವೇನೋ, ಯಾಕೆ ಯಾವುದಾದ್ರೂ ಕ್ರೀಮ್ ಯೂಸ್ ಮಾಡಬಾರ್ದು ಅಂದ್ಬಿಟ್ಟು ಪಾಂಡ್ಸ್ ಬ್ರೈಟ್ ಬ್ಯೂಟಿ ಅಂತ ಒಂದು ಕ್ರೀಮು ಪಕ್ಕದ ಮನೆಯವರೆಲ್ಲ ಅದನ್ನೇ ಯೂಸ್ ಮಾಡ್ತಾಯಿದ್ರು. ಅದಕ್ಕೆ ನಾನು ತರಿಸ್ಕೊಂಡೆ ನಮ್ಮ ಹಸ್ಬೆಂಡ್ ಕೈಲಿ, ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿಕೊಂಡು. ಮೊದಲೇ ನಂದು ಡ್ರೈ ಸ್ಕಿನ್ನು, ಇಮ್ಮಿಡಿಯೇಟ್ ಮುಖ ತೊಳೆದು ಬಂದ ತಕ್ಷಣಕ್ಕೆ ಸ್ವಲ್ಪ ತೇವ ಇರುತ್ತಲ್ಲ, ಆಗಲೇ ಹಚ್ಬಿಡ್ಬೇಕು. ಬಟ್ ಅವಾಗ ಪಾಪು ಎದ್ನಲ್ಲ, ಹಂಗಾಗಿ ಯೂಸ್ ಮಾಡೋಕ್ಕಾಗಲಿಲ್ಲ ಆವಾಗ. ಈಗ ಫುಲ್ ಒಂಥರ ಡ್ರೈ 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 ಅನ್ನೋ ಫೀಲ್ ಆಗ್ತಾಯಿದೆ. ಇವಂದು ಊಟ ಆಯಿತು, ಟೈಮ್ ಎಷ್ಟು 3 ಗಂಟೆ ಆಗಿರ್ಬೋದು, ನಮ್ಮ ದಿನ ಊಟನೇ ಆಗಿಲ್ಲ. ಎಷ್ಟು ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ ನೋಡಿ. ಸ್ನಾನ ಮಾಡಿ ಮಲಗಿ ಅಷ್ಟರಲ್ಲಿ ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಿದ್ದೀನಿ. ಬೊಟ್ಟು ಒಂದು ಪುಟ್ಟ ಪುಟಾಣಿ ತೊಗೊಂಡಿದ್ದೀನಿ ಹಾಕ್ಕೊಳ್ಳೋಣ ಅಂತ. ಮೊದಲೆಲ್ಲ ಐನಲ್ಲರ್ ಯೂಸ್ ಮಾಡ್ತಾಯಿದ್ದೆ. ಬೀಳಿಸ್ಬಿಡ್ತಾನೆ ಬೀಳಿಸ್ಬಿಡ್ತಾನೆ, ಅಯ್ಯೋ ಇಲ್ಲಿ ನೋಡಿ ಕೈಲೆಲ್ಲ ಎತ್ಬಿಟ್ಟ. ಮಾಡ್ತೀನಿ. ಅಯ್ಯೋ ಕಿಟಕಿ ಮೇಲಿಂದ ತಳ್ಳಿ ಬೀಳಿಸ್ಬಿಟ್ಟಾರ. ಇದು ಗ್ಲಾಸ್ ಥರ ಇದೆ, ಬಿದ್ದಂತ ಹೊಡೆದೋಗ್ಬಿಟ್ರೆ ಇವನಿಗೆ ನಗು.
ಹೋಗು ಸೈಡಿಗೆ ಹೋಗು, ತಗೋ. ಇದು ಎಲ್ಲನ ಬೀಳಿಸ್ಬಿಟ್ಟ, ಎಲ್ಲನ ಬೀಳಿಸ್ಬಿಟ್ಟಿದ್ದ, ಉದ್ರೋಗಿತ್ತು. ನನಗೆ ಎಲ್ಲನೂ ತೆಗ್ದು ಮಡಗೋಷ್ಟರಲ್ಲಿ ಆಯಿತು. ನನಗೆ ಡೈಲಿ ವೇರಿಗೆ ಅಂತ ಈ ಥರ ಪುಟಾಣಿ ಓಲೆ ಕೊಟ್ಟಿದ್ರು. ಇದು ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಅವರ ಸಿಸ್ಟರ್ದವ್ರನ್ನ, ನನ್ನ ನಾದಿನಿಯವ್ರದ್ದು. ನನಗೆ ಡೈಲಿ ಹಾಕೊಂಡು ಹಾಕೊಂಡು ಬೋರ್ ಆಗೋಯ್ತು 2 ವರ್ಷದಿಂದ. ಅದಕ್ಕೆ ನಾನೇನು ಮಾಡ್ತೀನಿ ಇವಾಗ ಅಂದರೆ, ಇದನ್ನು ತೆಗೆದಿಟ್ಬಿಟ್ಟು ನಂದು ಪುಟ್ ಪುಟಾಣಿ ಡೈಲಿ ಯೂಸಿಗೆ, ಆಫೀಸ್ ವೇರಿಗೆ ಅಂತ ಪುಟ್ ಪುಟಾಣಿ ಇಯರಿಂಗ್ಸ್ಗಳು ತೊಗೊಂಡಿದ್ದೆ. ದೊಡ್ಡದು ಇದೆ, ಪುಟ್ಟದು ಇದೆ. ಸೊ ಅದನ್ನು ಈ ಥರ ಡೈಲಿ ಹಾಕೋತೀನಿ. ಇನ್ನೇನು ಮಾಡೋದು, ಇನ್ನೆಲ್ಲಿಗೆ ಹೋಗೋದು ಅಲ್ವಾ. ಬ್ಯಾಕ್ಗ್ರೌಂಡು ಹೆವಿ ಸೌಂಡ್ ಇದೆ ಅನಿಸುತ್ತೆ. ಪಕ್ಕದ ಮನೆಯವರು ಕಳೆ ಹೊಡೆಯೋ ಮಿಷಿನಲ್ಲಿ ಕಳೆ ಹೊಡಿತಾ ಇದ್ದಾರೆ, ಅದಕ್ಕೆ ಸೌಂಡ್ ಇದೆ. ಇವನಂತೂ ನಾನು ರೆಡಿ ಆಗೋಕ್ಕೆ ಬಿಡ್ತಾರೆ, ಎಲ್ಲ ತೆಗೆದು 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 ಬಿಸಾಕ್ತಾನೆ, ಇವನು ಖುಷಿ. ಇಲ್ಲಿ ನೋಡಿ, ಮನೆ ಹಿಂದೆ ಜಾಗ ಇರೋದಕ್ಕೆ ಎಷ್ಟು ಚೆನ್ನಾಗಿ ಹಾಕೊಂಡವ್ರೆ. ಆ ಮಾವಿನಕಾಯಿ ಯಾವಾಗ ಹಣ್ಣಾಗಿ ಸಿಗ್ತಾವೋ. ನಮ್ಮ ಶೆಡ್ಡು ಇಲ್ಲೊಂದು ನಿಂಬೆಕಾಯಿ ಗಿಡ ಇದೆ. ನಮ್ಮದು ಗಿಡ ಇತ್ತು, ಹೊಟ್ಟಾಯ್ತು. ಕೊಟ್ಟಿಗೆ ಮಾಡೋಕ್ಕೆ ಥಿಂಗ್ಸ್ಗಳೆಲ್ಲ ತರಿಸ್ಬೇಕಾದ್ರೆ ಇಟ್ಟಿಗೆ, ಮರಳು. ಎಷ್ಟು ಕಾಯಿ ಬಿಟ್ಟಿದೆ. ಅದು ಗಾಡಿ ಚಕ್ರ ಹತ್ಬಿಡ್ತು ಮರಕ್ಕೆ. ಸೀಬೆಕಾಯಿ ಇದ್ದಾವೆ, ಇನ್ನೂ ಹಣ್ಣಾಗಿಲ್ಲ. ಹಣ್ಣಾಗಿದ್ದಾವೆ ಆ್ಯಕ್ಚುಲಿ, ತಿನ್ನಬಹುದು. ಪಕ್ಕದ ಮನೆ ವಿಜಯಮ್ಮರ ತೋಟ ಇದು, ಮನೆ ಹಿಂದೆನೆ. ವೆರೈಟಿ ಆಫ್ ಬಾಳೆ ಗಿಡ, ಗುಲಾಬಿ, ದಾಸವಾಳ ಎಲ್ಲ ಆಲ್ ಆಲ್. ಇದ್ಯಾವ ಫಾರಂ ಮೆಣಸಿನ್ಕಾಯಿ ಅನಿಸುತ್ತೆ, ಸಖತ್ ಉದ್ದಕ್ಕವೆ. ನಿನ್ನೆ ಒಂದು ಪಪ್ಪಾಯಿ ತಗೊಬಂದಿದ್ರು, ಕಟ್ ಮಾಡ್ತಿದ್ರು. ಇವತ್ತೊಂದು ಪಪ್ಪಾಯಿ ಸಿಕ್ಕಿದೆ ನೋಡಿ ತೋಟದಲ್ಲಿ. ಒಂದು ಬಾಳೆಗೊನೆ ಸಿಕ್ಕಿದೆ. ಹಾಗೆ ನಮ್ಮ ತೋಟದಲ್ಲಿ ಬಾಳೆ ಗಿಡಗಳಿದೆ ಒಂದಷ್ಟು. ಎಷ್ಟಿದೆ ಅಂತ ನನಗೂ ಗೊತ್ತಿಲ್ಲ, ಆವಾಗವಾಗ ಹಿಂಗೆ ಸಿಗ್ತಾ ಇರ್ತವೆ. ಇಷ್ಟು ಅಡಿಕೆಕಾಯಿ ಸಿಕ್ಕಿದೆ, ಅವಾಗವಾಗ ಹಿಂಗೆ ಸಿಗ್ತಾ ಇರ್ತವೆ. ಪೂಜೆ ಮುಗಿದಿದೆ ಶುಕ್ರವಾರದ್ದು ವಾರದ್ದು. ನಮ್ಮ ತೇಜು ಅವ್ರು ನೋಡಿ ಪೂಜೆ ಮಾಡಕ್ಕೆ ಬಂದವ್ರೆ. ತೇಜು, ಆಯ್ತಾ ಮಗನೇ ಪೂಜೆ?
ಚೆನ್ನಾಗಿ ಈ ಥರ ದಿನಪೂರ್ತಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಚಿಪ್ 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 ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕಿ ಗಂಧಕಡ್ಡಿ ಚುಚ್ಚಿ ಗಾಳಿ ಹೋಗದಿರೋ ಥರ ಇಟ್ಟರೆ ಹಣ್ಣಾಗುತ್ತೆ. ನಾವು ಯಾವುದೇ ಥರ ಕೆಮಿಕಲ್ ಏನು ಯೂಸ್ ಮಾಡಲ್ಲ. ಹೇಗಿತ್ತು ಇವತ್ತಿನ ವ್ಲಾಗು? ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವನು ಕಾಟ ತುಂಬ ಜಾಸ್ತಿ ಆಗ್ತಾಯಿದೆ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you so much. ಹೀಗೆ ನಮಗೆ ಬೆಂಬಲಿಸ್ತಾ ಇರಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. Thank you. Bye bye bye. ಇಲ್ಬತ್ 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 ಇಲ್ಬತ್. ಬಾಯ್, ಮುಗಿಸ್ತಾ ಇದ್ದೀನಿ.